ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Mani Punith. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ನಾನಿವತ್ತು ಗದ್ದೆ ಹತ್ರ ಹೋಗಿದ್ದೆ, ಹಾಗಾಗಿ ವಿಡಿಯೋ ಮಾಡಿದ್ದೆ. ತುಂಬ ಕಳೆ ಬಂದ್ಬಿಟ್ಟಿತ್ತು, ಸೆತ್ತೆಲ್ಲ ಬೆಳೆದ್ಬಿಟ್ಟಿತ್ತು. ಫಸ್ಟು ನಾವು ಸೌತೆಕಾಯಿ ಹಾಕಿದ್ದು, ಅದೆಲ್ಲ ತೆಗೆದಾದ್ಮೇಲೆ ಗದ್ದೆಲಿ ನೀರು, ಇದು ಕವಲೆಗೆ ನೀರು ಬಿಡ್ತಾರಲ್ಲ, ಹಾಗಾಗಿ ಆ ಕಡೆ ಈ ಕಡೆ ಎಲ್ಲ ಗದ್ದೆ ಮಾಡಿದ್ರು, ಹೋಗೋಕೆ ಜಾಗ ಇರಲಿಲ್ಲ. ಹಾಗೆ ಕವಲೆ ಇತ್ತಲ್ಲ, ಅಲ್ಲಿಗೆ ಪೈಪ್ ಹಾಕ್ಬಿಟ್ಟು ಇವಾಗ ಎಲ್ಲ ಕ್ಲೀನ್ ಮಾಡಿಸಿ ಸ್ವಲ್ಪ ನಾವು ಮೇಕೆ ಸಾಕಿದ್ವಲ್ಲ, ಅದಕ್ಕೆ ಜೋಳ ಮತ್ತು ರಾಗಿ ಎಲ್ಲ ಚೆಲ್ಬಿಟ್ಟು ಮೇಲ್ಗಡೆ ಜಾಗಕ್ಕೆ ಸೌತೆಕಾಯಿ ಬೀಜ ಹಾಕಿ ಬಂದ್ವಿ. ನೋಡಿ ಇಲ್ಲಿ ನಮ್ಮ ಮನೆಯವ್ರು ಟ್ರ್ಯಾಕ್ಟರ್ ಹೇಳ್ತಿದ್ದಾರೆ. ಈಗೆಲ್ಲ ಹೋಗ್ತಾ ಇದೆ. ಪಕ್ಷಿಗಳು ನೋಡಿ ಇಲ್ಲಿ ರಾಗಿ ಜೋಳ ಎಲ್ಲ ಚೆಲ್ಲಿದ್ವಲ್ಲ, ತಿಂತಾ ಇದೆ ಅದು. ಇಲ್ಲಿ ಪಕ್ಕದಲ್ಲಿ ಗದ್ದೆ ನಾಟಿ ಮಾಡಿದ್ದಾರೆ, ಗದ್ದೆ ಎಲ್ಲ ಹೇಗೆ ಕಾಣಿಸ್ತಿದೆ. ಹಳ್ಳೀಲಿ ವಾತಾವರಣ ನೋಡೋದೇ ಒಂದು ಚಂದ ಅಲ್ವಾ. ಎದುರುಗಡೆ ತೋಟ ಇದೆ, ಬಾಳೆ ತೋಟ. ನಮ್ಮ ಮನೆಯವರು ಜೋಳ ಮತ್ತು ರಾಗಿನ ಚೆಲ್ತಿದ್ದಾರೆ. ಫಸ್ಟು ಎರಚ್ಬಿಟ್ಟು, ಅಂದರೆ ಎಲ್ಲ ಕಡೆ ಎಷ್ಟು ಬೇಕಷ್ಟು ಚೆಲ್ಲಿ ಆಮೇಲೆ ರೋಟ್ರಿ ಹೊಡಿತಿದ್ದಾರೆ. ಪಕ್ಕದಲ್ಲಿ ಸೌಂತಿಗೆ ಹೂವಿಂದ ಗಿಡಗಳು ನೆಟ್ಟಿದ್ದಾರೆ. ಹೂವೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ನಮ್ಮೂರಿನ ದೇವಸ್ಥಾನ ಕಾಣಿಸ್ತಿದೆ, ಗ್ರಾಮ ದೇವತೆ ದೇವಸ್ಥಾನ ಇದು. ಆ ಕಡೆ ಎಲ್ಲ ಗದ್ದೆ ನಾಟಿ ಮಾಡಿದ್ದಾರೆ, ಇದು ಒಂದು ಗದ್ದೆ ಎಲ್ಲ ಗಿಡ ನೆಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳ್ಬಿಟ್ಟು ಪೂಜೆಗೆ ಅಂತ ಸ್ವಲ್ಪ ಹೂ ಬಿಡಿಸ್ಕೊಂಡು ಬಂದೆ.
ಯಾಕೆ? ಹಾಗೆ ನಾನು ಸ್ವಲ್ಪ ತೊಗರಿ ಗಿಡಗಳು ಹಾಕಿದ್ದೆ, ಯಾಕೋ ಸರಿಯಾಗಿ ನಿಂತಿಲ್ಲ. ಒಂದು ಸ್ವಲ್ಪ ಒಂದು ಎರಡು ಮೂರು ಗಿಡ ಅಷ್ಟು ನಿಂತಿದೆ ಅಷ್ಟೇ. ಆ ಕಡೆ ಒಂದು ನಾಲ್ಕೈದು ಗಿಡ ನಿಂತಿದೆ, ಈ ಕಡೆ ಸಾಲಲ್ಲಿ ಒಂದು ನಾಲ್ಕೈದು ಗಿಡ ನಿಂತಿದೆ. ನೋಡಿ, ಇದೇ ತೊಗರಿ ಗಿಡ. ಗದ್ದೆ ನೋಡಿ ಎಷ್ಟು ಚೆನ್ನಾಗಿ ಹಸಿರಾಗಿದೆ ಅಲ್ವಾ. ಹಸಿರು ಜಾಸ್ತಿ ನೋಡಬೇಕು ಅಂತಾರೆ, ಯಾಕಂದರೆ ಕಣ್ಣಿನ ದೃಷ್ಟಿ ಚೆನ್ನಾಗಿ ಕಾಣಿಸುತ್ತೆ ಹಸಿರು ನೋಡಿದ್ರೆ ಅಂತಲೂ ಕೂಡ ಹೇಳ್ತಾರೆ. ಇದೆಲ್ಲ ನೋಡಿಕೊಂಡು ನಮ್ಮ ಮನೆಯವ್ರು ಕೂಗಿದ್ರು. ಅಲ್ಲಿ ತೆಂಗಿನ ಸೊಸಿಗೆ ಸ್ವಲ್ಪ ದನ ಕರು ಮೇಯಬಾರ್ದು ಅಂತ ಸ್ವಲ್ಪ ಮುಳ್ಳಿನ ಗಿಡಗಳು ಹಾಕಿದ್ದು, ತೆಗೆದು ಹಾಕ್ಬಿಡು, ಟೈರ್ ಸಿಗಾಕೊಳ್ಳುತ್ತೆ ರೋಟ್ರಿಗೆ ಅಂತ ಹೇಳಿದ್ರು. ಅದು ತೆಗೆದು ಹಾಕ್ಬಿಟ್ಟು ನಾನು ಮನೆಗೆ ಬಂದೆ. ನೋಡಿದ್ರಲ್ವಾ, ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.